ಅಂಕಲಿಯ ಡಾ. ಎನ್.ಎ. ಮಗದುಮ್ ಸೆಂಟ್ರಲ್ ಪಬ್ಲಿಕ್ ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಸಂಪನ್ನ. ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀ ಗೊಮಟೇಶ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಎನ್.ಎ. ಮಗದುಮ್ ಸೆಂಟ್ರಲ್ ಪಬ್ಲಿಕ್ ಸ್ಕೂಲ್ನ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭವು ಫೆಬ್ರವರಿ ಏಳರಂದು ಸಂಭ್ರಮದಿಂದ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಾವು ಕಲಿತ ಶಾಲೆ, ಶಿಕ್ಷಕರನ್ನು ಸ್ಮರಿಸುತ್ತಾ, ವಿದಾಯವೆಂದರೆ ನೆನಪುಗಳ ಮೆರವಣಿಗೆ. ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದಲ್ಲ ಒಂದು ಬಾರಿ ಮಧುರ ನೆನಪುಗಳಿಂದ ತೊಯ್ದು ತೊಟ್ಟಿಕ್ಕುವ ವಿದಾಯದ ಆರ್ದ್ರಗಳಿಗೆಯೊಂದು ಹಾದು ಹೋಗಿರದೇ ಇರಲಾರದು. ಅದು ತವರು ಮನೆಯಿಂದ ತಂಗಿಯನ್ನು ಕಳಿಸಿಕೊಡುವ ಭಾವನಾತ್ಮಕ ಸನ್ನಿವೇಶವೇ ಆಗಿರಬಹುದು, ಓದಿದ ಶಾಲೆ ಕಾಲೇಜನ್ನು ಬಿಟ್ಟು ಹೊರಬರುವ ಕೊನೆಯ ದಿನವೇ ಇರಬಹುದು. ಇವೆಲ್ಲವೂ ಜೀವನದಲ್ಲಿ ಅನಿವಾರ್ಯ. ಆದರೂ ಸಹ ಈ ಶಾಲೆ ಬಿಟ್ಟು ಹೋಗುವುದು ದುಃಖದ ಸಂಗತಿಯಾದರೂ ನಮ್ಮೆಲ್ಲರ ಭವಿಷ್ಯ ರೂಪಿಸಲು ಮುಂದಿನ ಶಿಕ್ಷಣಕ್ಕಾಗಿ ನಾವೆಲ್ಲರೂ ಈ ಶಾಲೆಯಿಂದ ವಿದಾಯ ಪಡೆಯಲೇಬೇಕು. ಈ ನಿಟ್ಟಿನಲ್ಲಿ ಈ ಶಾಲೆಯ ಶಿಕ್ಷಕರು ನಮಗೆ ಕಲಿಸಿದ ಶಿಸ್ತು, ಒಳ್ಳೆಯ ಜ್ಞಾನ ನಾವುಗಳು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ಅನೇಕ ವಿದ್ಯಾರ್ಥಿಗಳು ತಮ್ಮ ಭಾವನಾತ್ಮಕ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
And we need to take admissions in
ಕೊಂಡೊಯ್ಯುತ್ತದೆ. ನನ್ನ ಶಿಕ್ಷಕರಿಂದ ಕಲಿತ ಪಾಠ. Gypsy in this campus because I don't know.
ಅವರು ತುಂಬಾ ಸ್ಟ್ರಿಕ್ಟ್ ಆಗಿದ್ದರು ಮತ್ತು ಅವರನ್ನು ನೋಡಿದರೆ.
पड़ाव पर पहुंच गए हैं जहां पहुंचने का सपना।
Going to make each and every one of you.
ಈ ಶಾಲೆಯಲ್ಲಿ ಕಳೆದಿದ್ದೇನೆ. ಈ ದಿನದ ನಿಮ್ಮ school twelve years back. That day I.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ಎನ್.ಎ. ಮಗ್ದುಮ್ ಮಾತನಾಡಿ, ಮಕ್ಕಳು ತಮ್ಮ ಶಾರೀರಿಕ ಬೆಳವಣಿಗೆಯೊಂದಿಗೆ ತಮ್ಮ ಜೀವನದಲ್ಲಿ ಶಿಸ್ತು ಮತ್ತು ಸಂಯಮಗಳನ್ನು ಹೊಂದಿರಬೇಕು. ಜೊತೆಗೆ ತಮ್ಮ ತಂದೆ ತಾಯಿ, ಗುರು ಹಿರಿಯರ ಮಾರ್ಗದರ್ಶನದಂತೆ ಮುನ್ನಡೆಯಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಯಾರು ನಿಜವಾಗಿ ತಂದೆ ತಾಯಿಯನ್ನ ಅತಿ ಪ್ರೀತಿಸ್ತೀರಿ, ಅವರು ನಿಮ್ಮ ಜೀವನದಲ್ಲಿ ಏನೇ ಮಾಡಿದ್ರು ಒಳ್ಳೆಯದನ್ನು ಮಾಡ್ತಾರೆ. ಯಾಕಂತಂದ್ರೆ ನಿಮಗೆ ಸುಳ್ಳು ಹೇಳಿ ಅಥವಾ ಕೆಟ್ಟ ತಪ್ಪು ಮಾಡಲಿಕ್ಕೆ ಅಲ್ಲಿ ಸಮಯ ಅಥವಾ ನಿಮಗೆ ಆ- ಆ ವಿಚಾರ ನಿಮ್ಮಲ್ಲಿ ಬರೋದಿಲ್ಲ. ಅದಕ್ಕೆ ನೀವು ತಂದೆ ತಾಯಿ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಿ, ಎಷ್ಟು ಒಳ್ಳೆಯವರಾಗಿ ಬೆಳಿತೀರಿ, ಅದರ ಮೇಲೆ ನಿಮ್ಮ ಮುಂದಿನ ಭವಿಷ್ಯ ಇರ್ತದೆ. ನೀವು ಏನೇ ಆಗ್ಬೋದು, ನಾಳೆ ಪ್ರೊಫೆಷನಲ್ ಕೋರ್ಸ್ ಹೋಗ್ಬೋದು, ಏನೋ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಫಿಲ್ಮ್ ಆಕ್ಟರ್ ಆಗ್ಬೋದು, ಏನ್ ಬೇಕಾದ ಆಗ್ಬೋದು. ಆದ್ರೆ ಆ ಒಂದು ಪ್ರಯತ್ನ ಏನಿದೆ ಅಲ್ಲ, ಆ ಪ್ರಯತ್ನದ ಜೊತೆಗೆ ನಿಮ್ಮ ತಂದೆ ತಾಯಿ ಆಶೀರ್ವಾದ, ನಿಮ್ಮ ಎಲ್ಲ ಗುರುಗಳಿದ್ದಾರಲ್ಲ ಅಲ್ಲಿ.
ಸಂಸ್ಥೆಯ ಖಜಾಂಚಿ ಶ್ರೀಮತಿ ಲಲಿತಾ ಮಗ್ದುಮ್ ಮಾತನಾಡಿ, ನಿಮಗೆ ಶಿಕ್ಷಕರು ನೀಡಿದ ವಿದ್ಯೆಯನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳಿದರು.
ನಿಮ್ಮ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಿ ಅಂತ.
ಆದ್ರೂ ಅದರ ಜೊತೆ ಎಂದೂ ಇಲ್ಲಿ ತನಕ ಹಾಗೆ ಬಂದಿದ್ದೀರ ಅಂತ ನಾನು ತಿಳ್ಕೊತೀನಿ. ಇನ್ನು ಮುಂದೂ ಕೂಡ ಅವ್ರಿಗೆ ಯಾವತ್ತೂ ಮೋಸನೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಷ್ಟು ದಿವ್ಸ ನೀವು ಅವ್ರ ಕಣ್ ಮುಂದಿರ್ತೀರ, ಈಗ ಹೊರಗಡೆ ಇರ್ತೀರ. ಬಹಳ ಪೇರೆಂಟ್ಸ್ ಪಾಪ ನನ್ನ ಮಗ ಹೊರಗಡೆ ಇದ್ದಂತ ನೀವು ಕೇಳಿದಷ್ಟು ದುಡ್ಡು ಕಳಿಸ್ತಿರ್ತಾರೆ. ಬಟ್ ನಿಮ್ಮ ತಂದೆ ತಾಯಿ ಅದನ್ನು ಯಾವ ರೀತಿ ಗಳಿಸ್ತಿರ್ತಾರಂತ ಅನ್ನೋದು ಪ್ರತಿ ಒಂದ್ಸಲ ಜೇಬಿನಲ್ಲಿ ಕೈ ಹಾಕುವಾಗ ನೆನಪು ಮಾಡಿ ನೋಡಿ.
ಪ್ರಾಂಶುಪಾಲರಾದ ಎನ್ಎಸ್ ನಿಡಗುಂದಿ, ವರ್ಗ ಶಿಕ್ಷಕರಾದ ಸಂತೋಷ್ ಚೌಹಾಣ್ ಹಾಗೂ ಎಲ್ಲ ವಿಷಯ ಶಿಕ್ಷಕರು ವಿದ್ಯಾರ್ಥಿಗಳ ಮುಂದಿನ ಶಿಕ್ಷಣಕ್ಕಾಗಿ ಶುಭ ಹಾರೈಸಿದರು.
In a very good, familiar and disciplined atmosphere. You all are gems of our school. Now it is a time of time to send you for your future career and higher education.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ರಮೇಶ್ ಕೊನಕೇರಿ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಸಂಸ್ಥೆಯ ಹೆಸರು, ತಂದೆ ತಾಯಿ, ಗುರು ಹಿರಿಯರ ಗೌರವ ಹೆಚ್ಚಿಸಬೇಕೆಂದು ತಿಳಿಸಿದರು. ಸಂಸ್ಥೆಯ ನಿರ್ದೇಶಕ ಸುರೇಶ್ ಚೌಗ್ಲೆ ಮಾತನಾಡಿ, ವಿದ್ಯಾರ್ಥಿಗಳು ಗುಣಮಟ್ಟದ ಶಿಕ್ಷಣದೊಂದಿಗೆ ಉತ್ತಮ ಜೀವನ ಕಟ್ಟಿಕೊಳ್ಳಬೇಕೆಂದು ತಿಳಿಸಿದರು.
ನಲವತ್ತು ಜನ ಸರ್ ಹೇಳಿದ್ರಿ, we are not going to lose ten, forty diamonds. In fact, we have mined mined forty diamonds and we are sending them for further processing.
ಈ ವೇಳೆ ಉಪಪ್ರಾಚಾರ್ಯರಾದ ಶ್ರೀಮತಿ ವೈಶಾಲಿ ಇಂಗ್ಳೆ, ಶ್ರೀ ಗೊಮಟೆ ಶಿಕ್ಷಣ ಸಂಸ್ಥೆಯ ಸಮಸ್ತ ಸಿಬ್ಬಂದಿ ವರ್ಗದವರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸ್ನೇಹ ಉಮರಾಣಿ ಸ್ವಾಗತಿಸಿದಳು. ಪೂರ್ವಾ ಜಾಧವ್ ನಿರೂಪಿಸಿದಳು. ರಿಯಾ ಕಾಲ್ಗಿ ವಂದಿಸಿದಳು.
ಗಣವು ನೀನೇ, ಗಣ್ಯವು ನೀನೇ, ಗಣವು ನೀನೇ.
ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.